Hallelujah, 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 hallelujah. ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ. ಕರಗಳ ಮೇಲೆ ಕೆತ್ತಿ ಸ್ವರವೆತ್ತಿ. ಅದ್ಭುತ ಮಾಡಪ್ಪ ನನ್ನ ಜೀವಿತದಿ, ನಿಮ್ಮನ್ನೇ ನಂಬಿರುವೆನು ಏಸಪ್ಪ.
ಅದ್ಭುತ ಮಾಡಪ್ಪ ನಮ್ಮ ಜೀವಿತದಲ್ಲಿ, ನಿಮ್ಮನ್ನೇ ನಂಬಿರುವೆನು ಯೇಸಪ್ಪ.
ನಿಮ್ಮನ್ನೇ ನಂಬಿರುವೆನು, ನಿಮ್ಮಂತೆ ಯಾರು ಇಲ್ಲಪ್ಪ.
ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ.
ನೀವೇ ಏನಾದರೂ ಮಾಡಬೇಕು ಎಂದು ಎದುರು ನೋಡುತ್ತಾ ಕಾಯುತ್ತಾ ಇರುವೆವು.
ನೀವೇ ಏನಾದರೂ
ಹೌದು ಯೇಸುವೆ.
ಎಂದು ಎದುರು ನೋಡುತ್ತ ಕಾಯುತ್ತಾ ಇರುವೆವು.
ನೀ ಹೇಳಿದ ವಾಕ್ಯವನ್ನೇ ಹಿಡಿದುಕೊಂಡು
ನೀ ಹೇಳಿದ ವಾಕ್ಯವನ್ನೇ ಹಿಡಿದುಕೊಂಡು
ನಿಮ್ಮ ಮುಖವನ್ನೇ ದೃಷ್ಟಿಸುತ್ತಾ ಇರುವೆವು.
ನಿಮ್ಮ ಮುಖವನ್ನೇ ದೃಷ್ಟಿಸುತ್ತಾ.
ವೆರಿ ಗುಡ್, ಚಪ್ಪಾಳೆ ಮೇಲೆ. ಅದ್ಭುತ ಮಾಡಪ್ಪ ನಮ್ಮ ಜೀವಿತದಿ, ನಿಮ್ಮನ್ನೇ ನಂಬಿರುವೆನು ಏಸಪ್ಪ.
ಅದ್ಭುತ ಮಾಡಪ್ಪ ನಮ್ಮ ಜೀವಿತದಲ್ಲಿ, ನಿಮ್ಮನ್ನೇ ನಂಬಿರುವೆನು ಯೇಸಪ್ಪ.
ನಿಮ್ಮನ್ನೇ ನಂಬಿರುವೆನು, ನಿಮ್ಮಂತೆ ಯಾರು ಇಲ್ಲಪ್ಪ. ಸ್ವರವೆತ್ತಿ ಹೇಳೋಣ.
ನಿಮ್ಮನ್ನೇ ನಂಬಿರುವೆವು, ನಿಮ್ಮಂತೆ ಯಾರು ಇಲ್ಲಪ್ಪ.
ನಿಂದೆಯೂ ಅವಮಾನವ ಸಹಿಸಿಕೊಂಡು ನಿನ್ರೆಕ್ಕೆ ನೆರಳಲ್ಲಿ ಬಂದು ನಿಲ್ವೆವು.
ನಿಂದೆಯೂ ಅವಮಾನವ ಸಹಿಸಿಕೊಂಡು
ನಿಶ್ಚಯ ನೀ ಮಾಡುವೆ ಎಂದು ನಂಬಿ
ನಿಶ್ಚಯ ನೀ ಮಾಡುವೆ ಎಂದು ನಂಬಿ
ನಿನ್ನ ಮುಖವನ್ನೇ ದೃಷ್ಟಿಸುತ್ತಾ ಇರುವೆವು. ಚಪ್ಪಾಳೆ ಮೇಲೆ. ಅದ್ಭುತ ಮಾಡಪ್ಪ ನಮ್ಮ ಜೀವಿತದಿ, ನಿಮ್ಮನ್ನೇ ನಂಬಿರುವೆನು ಏಸಪ್ಪ.
ಅದ್ಭುತ ಮಾಡಪ್ಪ ನಮ್ಮ ಜೀವಿತದಲ್ಲಿ, ನಿಮ್ಮನ್ನೇ ನಂಬಿರುವೆವು ಯೇಸಪ್ಪ.
ನಿಮ್ಮನ್ನೇ ನಂಬಿರುವೆನು, ನಿಮ್ಮಂತೆ ಯಾರು ಇಲ್ಲಪ್ಪ. Hallelujah, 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 hallelujah. Hallelujah, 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 hallelujah. Ria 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 ria. Hallelujah, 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 hallelujah. Hallelujah, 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 hallelujah. Ria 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 ria. Hallelujah, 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 hallelujah. Praise the Lord. ದೇವರ ವಾಕ್ಯ ಹೇಳುತ್ತೆ, ನನ್ನ ನಾಮವನ್ನು ಸ್ಮರಣೆ ಮಾಡುವ ಎಲ್ಲಾ ಸ್ಥಳಗಳಲ್ಲಿ ನಾನೇ ಇಳಿದು ಬಂದು ನಿಮ್ಮನ್ನು ಆಶೀರ್ವದಿಸುತ್ತೇನೆ ಎಂಬುದಾಗಿ. ಸೊ ದೇವರನ್ನ ಕೂಗಿ ಕರೆಯುವಾಗ ದೈವ ಶಕ್ತಿ ನಮ್ಮ ಮಧ್ಯದಲ್ಲಿ ಕಾರ್ಯ ಮಾಡುತ್ತೆ. ಈಗ ನಾವು ದೇವರ ಅದ್ಭುತ ಶಕ್ತಿನ ಪರೀಕ್ಷೆ ಮಾಡೋಣವಾ? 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 ಯಾರಿಗೆಲ್ಲ ರೋಗ ಬಾಧೆಗಳು ನಿಮ್ಮ ಶರೀರದಲ್ಲಿ ಇನ್ನೂ ಇದೆ ಅನ್ನೋರು ಕೈಗಳನ್ನ ಮೇಲಕ್ಕೆತ್ತಿ. ನನ್ನಲ್ಲಿ ಇನ್ನೂ ಏನೋ ಸ್ವಲ್ಪ ರೋಗದ ಸಮಸ್ಯೆ ಇದೆ, ನನ್ನಲ್ಲಿ ಇನ್ನೂ ಅದು ಪರಿಹಾರ ಆಗಿಲ್ಲ ಅನ್ನುವ ರೀತಿಯಲ್ಲಿರು. ಆ ಆ ಹಾಗೆ ಕೈ ಇಟ್ಕೋ, ಹಾಗೆ ಇಡಿ, ಹಾಗೆ ಇಡಿ. ಈ ಸಮಯದಲ್ಲಿ ಈಗ ಯಾರಿಗೆಲ್ಲ ಇನ್ನು ನಿಮ್ಮ ಶರೀರದಲ್ಲಿ ಸಮಸ್ಯೆ ಇದೆ ಅನ್ನೋರು ನಿಮ್ಮ ಎರಡೂ ಕರಗಳನ್ನ ನಿಮ್ಮ ಶಿರಸ್ಸಿನ ಮೇಲೆ ಇಟ್ಕೊಳ್ಳಿ. ಉಳಿದವರು ನಾವು ಅವರಿಗಾಗಿ ಪ್ರಾರ್ಥನೆ ಮಾಡ್ತೇವೆ. ಯೇಸು ಸ್ವಾಮಿ ಈ ಸಮಯದಲ್ಲಿ ಈಗ ಈಗ ಯೇಸುವಿಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಮೊಟ್ಟ ಮೊದಲು ಏನು ಯೇಸುವಿಗೆ ಅಸಾಧ್ಯವಾದುದು? ಮನುಷ್ಯನಿಗೆ ಇದು ಅಸಾಧ್ಯ, ವೈದ್ಯರಿಗೆ ಇದು ಅಸಾಧ್ಯ, ಆದರೆ ದೇವರಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ನೀವು ಕಣ್ಗಳನ್ನ ಮುಚ್ಚಿ ನೀವು ಸ್ತುತಿ ಮಾಡುವಾಗ ಪವಿತ್ರಾತ್ಮರ ಶಕ್ತಿ ನಿಮ್ಮಲ್ಲಿ ಇಳಿದು ಬರುತ್ತದೆ. ದೇವರ ಶಕ್ತಿ ನಿಮ್ಮ ಶರೀರದಲ್ಲಿರುವ ಎಲ್ಲ ರೋಗ ರುಜಿನಗಳನ್ನ ಸುಟ್ಟು ಭಸ್ಮ ಮಾಡಿ, ದುರಾತ್ಮಗಳಿಂದ ಬಿಡುಗಡೆ ಮಾಡಿ ನಿಮಗೆ ಪರಿಪೂರ್ಣವಾದ ಸೌಖ್ಯವನ್ನು, ಶಾರೀರಿಕವಾಗಿ ಮಾನಸಿಕವಾಗಿ ಸೌಖ್ಯವನ್ನು ಅನುಗ್ರಹಿಸುವಂತಹ ಅದ್ಭುತಕರವಾದ ಸಮಯ. ಯಾಕಂದ್ರೆ ಸೈತಾನನು ನಮ್ಮನ್ನ ಕಟ್ಟಿ ಹಾಕಿರುತ್ತಾನೆ. ಕೆಲವೊಮ್ಮೆ ಹದಿನೆಂಟು ವರ್ಷ ಕಾಲ ಗೂನು ಬೆನ್ನಿನಿಂದ ಆ ಮಹಿಳೆಯನ್ನ ಕಟ್ಟಿ ಹಾಕಿದ ಕಾರಣ ಆಕೆ ನೆಟ್ಟಗೆ ಓಡಾಡಲು ಸಾಧ್ಯವಿರಲಿಲ್ಲ, ನಡೆದಾಡಲು ಸಾಧ್ಯವಿರಲಿಲ್ಲ. ಇವತ್ತು ಶಾರೀರಿಕವಾಗಿ ಸೈತಾನನ ದುರಾತ್ಮಗಳು ನಮ್ಮನ್ನ ರೋಗದ ಮೂಲಕ ಕಟ್ಟಿ ಹಾಕಿರುವಾಗ ಮನಸ್ಸಿನಲ್ಲಿ ಸಂತೋಷ ಇಲ್ಲ, ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇಲ್ಲ. ಈಗ ನೀವು ಪ್ರಾರ್ಥನೆ ಮಾಡುವಾಗ ನಿಮ್ಮ ತಲೆಯ ಮೇಲೆ ನೀವೇ ಕೈ ಇಟ್ಟಿದ್ದೀರಾ. ರೋಗಿಗಳ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸುವಾಗ ನಾಮದ ಶಕ್ತಿಯಿಂದ ರೋಗಗಳು ಗುಣ ಹೊಂದುತ್ತದೆ ಎಂಬ ವಾಕ್ಯದಂತೆ ನೀವೇ ನಿಮ್ಮ ತಲೆ ಮೇಲೆ ಕೈ ಇಟ್ಟು ಸ್ತುತಿಸುವಾಗ ನಿಮ್ಮ ಶರೀರದಲ್ಲಿ ಸಂಪೂರ್ಣವಾಗಿ ಆ ದುರಾತ್ಮ ಬಿಡುಗಡೆಯಾಗುವ ಒಂದು ಅನುಭವನ ನೀವು ನೋಡುವಿರಿ. ಏನೆಲ್ಲ ಮಾಡಕ್ಕಾಗ್ತಾ ಇಲ್ಲ ನಿಮಗೆ ಲಭಿಸುತ್ತದೆ. ಅದಕ್ಕೆ ನೀವೇ ಸಾಕ್ಷಿಗಳಾಗಿ ನಿಲ್ಲುವಂತೆ ದೇವರ ಅದ್ಭುತ ಸೌಖ್ಯದ ಶಕ್ತಿ ನಮ್ಮಲ್ಲಿ ಕಾರ್ಯ ಮಾಡುವಂತೆ ನಾವು ಸ್ತುತಿಸಿ ಪ್ರಾರ್ಥಿಸೋಣ. Hallelujah, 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 hallelujah. ಶರಬರ ಬರ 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 ಬರ. ರಿಯ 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 ರಿಯ. ಸೌಖ್ಯದ ಶಕ್ತಿ, ಸೌಖ್ಯದ ಶಕ್ತಿ, ಸೌಖ್ಯದ ಶಕ್ತಿ, ಸೌಖ್ಯದ ಶಕ್ತಿ, ಸೌಖ್ಯದ ಶಕ್ತಿ ತಲೆಯಿಂದ ಪಾದದವರೆಗೂ ಒಂದೊಂದು ಶರೀರದಲ್ಲಿ ಒಂದೊಂದು ಅಂಗಾಂಗಗಳಲ್ಲಿ ತೂರಿ ಹೋಗಲಿ. ಪರಿಪೂರ್ಣವಾದ ಸೌಖ್ಯ ಉಂಟಾಗಲಿ. ಗರ್ಭಕೋಶದ ಗಡ್ಡೆಗಳು ಕಣ್ಮರೆಯಾಗಲಿ. ಗರ್ಭಕೋಶಗಳು ಹೊಸದಾಗಿ ಸೃಷ್ಟಿಯಾಗಲಿ. ಪರಿಶುದ್ಧಾತ್ಮರ ಜೀವ, ಪರಿಶುದ್ಧಾತ್ಮರ ಜೀವ, ಪರಿಶುದ್ಧಾತ್ಮರ ಜೀವ ಹೊನಲು ಹೊನಲಾಗಿ ಬುಗ್ಗೆ ಬುಗ್ಗೆಯಾಗಿ ಒಂದೊಂದು ದೇಹಾತ್ಮಗಳಲ್ಲಿ ತುಂಬಿಕೊಳ್ಳಲಿ. ಗರ್ಭಸ್ಥ ಶಿಶುಗಳು, ಗರ್ಭಸ್ಥ ಶಿಶುಗಳು ಆಶೀರ್ವದಿಸಲ್ಪಡಲಿ. ಗರ್ಭಸ್ಥ ಶಿಶುಗಳಲ್ಲಿ ಎಲ್ಲ ಕೊರತೆಗಳು ನೀಗಿ ಹೋಗಲಿ. ಒಂದು ಗರ್ಭಿಣಿ ಸ್ತ್ರೀಯ ಗರ್ಭಸ್ಥ ಶಿಶುವನ್ನು ವಿಶೇಷವಾಗಿ ದೇವರು ಅಭಿಷೇಕ ಮಾಡುತ್ತಿದ್ದಾರೆ. ಶ್ರೀ ರಕ್ತದಲ್ಲಿ ತೊಂದರೆ, ಬ್ಲಡ್ಗೆ ಸಂಬಂಧಪಟ್ಟ ಸಮಸ್ಯೆ, ಆ ರಕ್ತವನ್ನ ಯೇಸು ಶುದ್ಧೀಕರಿಸಿ ಆ ರಕ್ತದ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆಯನ್ನ ನೀಡ್ತಾ ಇದ್ದಾರೆ. Hallelujah, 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 hallelujah. Hallelujah, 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 hallelujah. Praise the Lord. ಜೋರು ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ಕೆಲವೊಂದು ಸಂದೇಶಗಳನ್ನ ದೇವರು ಕೊಟ್ಟಿರ್ಬೋದು, ಆದ್ರೆ ನಿಮ್ಮ ಶರೀರದಲ್ಲಿ ಬಿಡುಗಡೆ ನಿಮಗೆ ಅನುಭವವನ್ನ ದೇವರು ತಂದು ಕೊಟ್ಟಿದ್ದಾರೆ. ಹೇಗೆಂದ್ರೆ ಸರಿಯಾಗಿ ಹೀಗೆ ಬಗ್ಗೋದಿಕ್ಕೆ ಆಗಲ್ಲ, ನೆಲ ಮುಟ್ಟೋಕೆ ಆಗಲ್ಲ ಅಂತ ಐದು ಮಂದಿ ಹೆಣ್ಣು ಮಕ್ಕಳಿಗೆ ದೇವರು ಸಂಪೂರ್ಣ ಸೌಖ್ಯವನ್ನ ಕೊಟ್ಟಿದ್ದಾರೆ. ಯಾರಿಗದು ಆಗ್ತಾ ಇರ್ಲಿಲ್ಲ, ಸಂಪೂರ್ಣ ಬಗ್ಗಿ ಹೀಗೆ ನೆಲ ಮುಟ್ಟಕ್ಕಾಗಲ್ಲ ಅನ್ನೋರು, ಅವ್ರ ಬಗ್ಗೆ ಈಗ ಯೇಸು ನಾಮದಲ್ಲಿ ಬಗ್ಗಿ. ವೆರಿ ಗುಡ್, ಅಲ್ಲಿ ಬಗ್ಗಿ ಬಗ್ಗಿ ದೇವ್ರು ತೋರಿಸ್ತಾ ಇದ್ದಾರೆ. ಸಂಪೂರ್ಣ ನೆಲ ಮುಟ್ಟಕ್ ಆಗ್ತಾ ಇರ್ಲಿಲ್ಲ. ಬಗ್ಗಿ ಈ ಕಡೆ ಬನ್ನಿ, ಮಧ್ಯಕ್ಕೆ ಬನ್ನಿ. ಯಾರು ಆ ತರ ಸಮಸ್ಯೆಯಿಂದ ಇದ್ದವ್ರು ಬನ್ನಿ, ಮಧ್ಯಕ್ಕೆ ಬನ್ನಿ. ಕಮ್ ಕಮ್ ಕಮ್, ಬಗ್ಗಿ ಬಗ್ಗಿ, ಯೇಸು ನಾಮದಲ್ಲಿ ಬಗ್ಗಿ. ದೇವ್ರು ತೋರಿಸ್ತಾ ಇದ್ದಾರೆ ಸಂಪೂರ್ಣ ನೀ ನೆಲ ಮುಟ್ಟುತ್ತೀಯ ಅಂತ. ಇನ್ನು ಯಾರು ಐದು ಜನ ಅಂತ. ಅಕ್ಕ ಮುಂದೆ ಬನ್ನಿ, ನೆಲ ಮುಟ್ಟಿ, ನೆಲ ಮುಟ್ಟಿ. ನಾನು ಇದುವರೆಗೂ ಮುಟ್ಟುತ್ತಾ ಇರ್ಲಿಲ್ಲ, ಸೊಂಟ ನನಗೆ ಆಗ್ತಾ ಇರ್ಲಿಲ್ಲ. ಒಂದು, ಎರಡು, ಮೂರು, ನಾಲ್ಕು, ಇನ್ನೊಬ್ರು ಹಿಂದೆ ಐದು ಜನ ಇದ್ದಾರೆ. ಜೋರು ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆ ಸಲ್ಲಿಸಿ. ಒಂದು ಗರ್ಭಿಣಿ ಸ್ತ್ರೀ ಗರ್ಭಸ್ಥ ಮಗುವಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ದೇವರ ಗರ್ಭಸ್ಥ ಶಿಶುವನ್ನ ಆಶೀರ್ವದಿಸ್ತಾ ಇದ್ದಾರೆ. ಯಾರಾದ್ರೂ ಇದ್ದೀರಾ ಇಲ್ಲಿ? ಗರ್ಭಸ್ಥ ಅಲ್ಲಿದ್ದಾರೆ. ಅಮ್ಮ, ನಿನ್ನ ಗರ್ಭಸ್ಥ ಶಿಶುವನ್ನ ದೇವರು ವಿಶೇಷವಾಗಿ ಆಶೀರ್ವದಿಸ್ತಾ ಇದ್ದಾರಮ್ಮ. ಜೋರು ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ. Hallelujah, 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 hallelujah.
Hallelujah, hallelujah, hallelujah. Thank you, Jesus. Hallelujah.
Riya, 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 ಶರ ಬರ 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 ಬರ. ಮತ್ತು ರಕ್ತದ ಸಮಸ್ಯೆ, ಬ್ಲಡ್ ಬ್ಲಡ್ ರಕ್ತನ ದೇವರು ತೋರಿಸ್ತಾ ಇದ್ದಾರೆ. ಅವರ ಶರೀರದಲ್ಲಿ ರಕ್ತ ಕೆಟ್ಟು ಹೋಗಿದೆ, ಅನಿಮಿಕ್ ಇರ್ಬೋದು, ರಕ್ತದ ಸಮಸ್ಯೆ ಇರ್ಬೋದು. ಯಾರು ಕರಗಳನ್ನ ಬೀಸಿ ಈ ಕಡೆ ಬನ್ನಿ, ಮಧ್ಯಕ್ಕೆ ಬನ್ನಿ, ಈ ಕಡೆ ಬ, ಮುಂದೆ ಬಾಮ್ಮ, ಮುಂದೆ ಬಾಮ್ಮ. ರಕ್ತದ ಸಮಸ್ಯೆ, ಈ ಕಡೆ ಬನ್ನಿ, ಮಧ್ಯ ಮಧ್ಯಭಾಗಕ್ಕೆ ಬನ್ನಿ. ಈ ಈ ಈ ಬಿಡುಗಡೆ ಮಾಡಿದ್ದಾರೆ ಅಂತ ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆ ರಕ್ತನ ದೇವರು ತೋರಿಸ್ತಾರೆ. ಆ ರಕ್ತನ ದೇವರು ಶುದ್ಧೀಕರಿಸ್ತಾರೆ. ಸಮಸ್ಯೆ
ಆಕ್ಚುಲಿ ಬ್ಲಡ್ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿ.
ಬ್ಲಡ್ ಪ್ರಾಬ್ಲಮ್ ಇದೆ ಅಂತಾರೆ, ದೇವರು ಆ ರಕ್ತನ ಶುದ್ಧೀಕರಿಸಿ ಪವಿತ್ರೀಕರಿಸಿದ್ದಾರೆ. Next sister, sister your problem.
Praise the Lord. Thank you, Jesus.
Low H B, B C B C S R high.
ಹಾ ಹಾ ಅವರ ರಕ್ತದಲ್ಲಿ ಲೋ ಎಚ್ ಬಿ, ಇನ್ನೊಂದು ಹೈ ಆಗಿದೆ. ಆದ್ರೆ ದೇವರ ಶಕ್ತಿ ಈಗ ಅವರು ಪ್ರಾರ್ಥನೆ ಮಾಡಿದ ಕಾರಣ ಆ ರಕ್ತವನ್ನ ಸಂಪೂರ್ಣವಾಗಿ ಶುದ್ಧೀಕರಿಸಿ ನಾರ್ಮಲ್ ಆಗಿ ಪರಿಶುದ್ಧತೆಯನ್ನ ಮಾಡಿದ್ದಾರೆ. ಮಗಳೇ ನೀನು
ಪೀರಿಯಡ್ಸ್ ಆಗ್ತಾ ಇಲ್ಲ.
ಆ? ಆ ಪೀರಿಯಡ್ಸ್ ಆಗ್ತಾ ಇಲ್ಲ, ರಕ್ತಸ್ರಾವ ಆಗ್ತಾ ಇಲ್ಲ, ಆ ರಕ್ತ ಹೆಪ್ಪುಗಟ್ಟಿ ನಿಂತಿದೆ ಬಾಡಿನಲ್ಲಿ. ಆ ರಕ್ತವನ್ನ ದೇವರು ಶುದ್ಧೀಕರಿಸಿ ಅದನ್ನ ಬಿಡುಗಡೆ ಮಾಡಿ ಮಗಳನ್ನ ಆಶೀರ್ವಾದ ಮಾಡಿದ್ದಾರೆ. ಜೋರು ಚಪ್ಪಾಳೆ ತಟ್ಟಿ.
Hallelujah, hallelujah,
ಮತ್ತು ಗರ್ಭಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಯಿಂದ ಸುಮಾರು ನಾಲ್ವರು ಮಂದಿ ಗಡ್ಡೆ ಇರ್ಬೋದು, ಗರ್ಭಕೋಶಕ್ಕೆ ಸಂಬಂಧಪಟ್ಟ ಸಮಸ್ಯೆಯನ್ನ ದೇವರು ಗುಣ ಮಾಡಿದ್ದಾರೆ ಅಂತ. ಒಂದು ಎರಡು ಕೈಗೆ ಬೀಸ್ಬೇಕು, ಬೀಸ್ಬೇಕು. ಸುಮಾರು ನಾಲ್ಕು ಮಂದಿಯನ್ನ ದೇವರು ಈಗ ಮುಟ್ಟಿ ಆ ನೋವಿನಿಂದ ಸಂಪೂರ್ಣವಾಗಿ ನಿಮ್ಮನ್ನ ಬಿಡುಗಡೆ ಮಾಡಿದ್ದಾರೆ. ಸುಮಾರು ಮಂದಿ ಇದ್ದೀರಾ, ಚಪ್ಪಾಳೆ ತಟ್ಟಿ ದೇವರಿಗೆ ಜೋರು ಕೃತಜ್ಞತೆಯನ್ನ ಸಲ್ಲಿಸೋಣ. Hallelujah, hallelujah,
hallelujah,
ಈಗ ಸ್ತುತಿ ಮಾಡುವಾಗ ನಿಮಗೆ ಆದ ಅನುಭವನ ಹೇಳಿ. ಕಣ್ಗಳನ್ನ ಮುಚ್ಚಿ ನೀವೇ ಕೈ ಮೇಲೆ ಇಟ್ಟು ಪ್ರಾರ್ಥನೆ ಮಾಡಿದ್ರಲ್ಲ, ನಿಮಗೆ ಏನ್ ಅನುಭವ ಆಯ್ತು ಅಂತ? ಏನಮ್ಮ? ಪವಿತ್ರಾತ್ಮರ ಒಂದು ಅಭಿಷೇಕ ಆಯ್ತು. Praise the Lord. ಅಕ್ಕ, ಬೆಂಕಿ ಶರೀರದ ಮೇಲೆ ಸುಟ್ಟಾಗೆ. ಅಮ್ಮ ನೀವು ಎದೆ ನೋವಿತ್ತು, ಈಗ ಎದೆ ಹಗೂರಾಗಿದೆ. ತಟ್ಕೊಳ್ಳಿ ಎದೆನ ಚೆನ್ನಾಗಿ, ಆ ಸ್ಟ್ರಾಂಗ್ ಆಗಿದೆ. ಅಮ್ಮ ನೀವು ಬಿಡುಗಡೆ ಅನುಭವ, ಬೆಂಕಿ ಅನುಭವ. ಸಿಸ್ಟರ್ ನಿಮಗೆ ಶರೀರವಿಡೀ ಬೆವತ ಹಾಗೆ ಆ ಒಂದು ಅಭಿಷೇಕ ನೀವು ಪ್ರಾರ್ಥನೆ ಮಾಡಿ ಸ್ತುತಿ ಮಾಡುವಾಗ. Very good.
ಜ್ಞಾನದ ಶಕ್ತಿ ನಿನ್ನಲ್ಲಿ ತುಂಬುತ್ತಾ ಇದ್ದೀನಿ.
ಜ್ಞಾನದ ಶಕ್ತಿಯಿಂದ ದೇವರು ಅಭಿಷೇಕ ಮಾಡಿದ್ದೇನೆ ಅಂತ, ಸ್ತುತಿಸುವ ಶಕ್ತಿಯಿಂದ ಶರೀರ ಫುಲ್ ಬೆವತು ಹೋದ ರೀತಿಯಲ್ಲಿ, ಅಂದ್ರೆ ನಮ್ಮಿಂದ ಏನೋ ಹೊರಗಡೆ ಹೋಗ್ತಾ ಇದೆ, ಬಿಡುಗಡೆ ಆಗ್ತಾ ಇದೆ ಅನ್ನುವ ರೀತಿಯಲ್ಲಿ. Praise the Lord. Hallelujah, hallelujah. ಯೇಸುವೇ ಸ್ತೋತ್ರ. ಮತ್ತೊಮ್ಮೆ ಕರಗಳನ್ನ ಮೇಲಕ್ಕೆ ಎತ್ತೋಣ. ದೇವರ ಪ್ರಸನ್ನತೆ ನಮ್ಮ ಮಧ್ಯದಲ್ಲಿದೆ. ಈ ಸಮಯದಲ್ಲಿ ನಮ್ಮನ್ನ ಕಾಡುತ್ತಿರುವ ಸಕಲ ವಿಧವಾದ ದುರಾತ್ಮಗಳು ಬಿಡುಗಡೆಯಾಗಲಿ ಅಂತ, ಮನಸ್ಸಿನಲ್ಲಿ ಕಟ್ಟಿರುವ ಆಲೋಚನೆಗಳು, ಶರೀರದಲ್ಲಿ ಕಟ್ಟಿ ಹಾಕಿರುವ ಬಂಧನಗಳು, ಮತ್ತೆ ಈ ಮಾಟ ಮಂತ್ರ ವಿಗ್ರಹಾರಾಧನೆ ಮೂಲಕ ಬಂದಂತ ಪಾಪಶಾಪದ ಶಕ್ತಿಗಳು, ಸರ್ಪದೋಷಗಳು, ಅವುಗಳ ಭಯ ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಅಯ್ಯೋ, ಆ ದೇವ್ರನ್ನ ಬಿಟ್ಟು ಈ ದೇವ್ರಿಗೆ ಬಂದಿದ್ದೀನಿ, ನನ್ನ ಏನ್ ಮಾಡುತ್ತೆ, ಹೇಗೆ ಮಾಡುತ್ತೆ ಅನ್ನುವ ರೀತಿಯಲ್ಲಿ ಆ ಎಲ್ಲ ಪೈಶಾಚಿಕ ಬಂಧನಗಳು, ಇದಕ್ಕೆ ಪೈಶಾಚಿಕ ದುಷ್ಟ ಗಣಗಳು, ಅವು ಈ ಸಮೂಹವನ್ನ ಬಿಟ್ಟು ನರಕದ ಪಾತಾಳಕ್ಕೆ ದಬ್ಬಲ್ಪಡಲಿ. ನಿಮ್ಮ ಕುಟುಂಬ ಶುದ್ಧೀಕರಿಸಲ್ಪಡಲಿ, ನೀವು ವಾಸ ಮಾಡುವ ಮನೆಗಳು ಶುದ್ಧೀಕರಿಸಲ್ಪಡಲಿ. ಈಗ ನಾವು ಇಲ್ಲಿ ಪ್ರಾರ್ಥಿಸುವಾಗ ಮನೆಯಲ್ಲಿರುವ ದುರಾತ್ಮ ಬಿಡುಗಡೆಯಾಗಿ ಸೇವಕನು ಸ್ವಸ್ಥನಾದನು ಎಂಬ ವಾಕ್ಯದಂತೆ ನಿಮ್ಮ ಕುಟುಂಬಗಳಲ್ಲಿ ಕಾರ್ಯ ಮಾಡುತ್ತಿರುವ ಎಲ್ಲ ಅಂಧಕಾರ ಶಕ್ತಿಗಳು ಯೇಸು ನಾಮದಲ್ಲಿ ಬಿಡುಗಡೆಯಾಗುವಂತೆ ನಾವು ಸ್ತುತಿಸಿ ಪ್ರಾರ್ಥಿಸೋಣ. ರಿಯ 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 hallelujah, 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 hallelujah. Hallelujah, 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 hallelujah. ಇಬ್ಬಿಬ್ರು ಮುಖಾಮುಖಿಯಾಗಿ ನಿಂತ್ಕೊಳ್ಳಿ, ಇಬ್ಬಿಬ್ರು ಮುಖಾಮುಖಿಯಾಗಿ ನಿಂತ್ಕೊಳ್ಳಿ. ಸಮಯದಲ್ಲಿ ನಿಮ್ಮ ಎದುರುಗಡೆ ಇರುವ ವ್ಯಕ್ತಿಯ ತಲೆಯ ಮೇಲೆ ನಿಮ್ಮ ಕೈ ಇಡಿ, ನಿಮ್ಮ ಕೈ ಇಡಿ. ಪರರಿಗೆ ಕೊಡುವಾಗ ಅಳತೆಯಲ್ಲಿ ತುಂಬಿ ತುಳುಕಿ ಅದುಮಿ ಕೊಡಿರಿ ಎಂಬಂತೆ. ಸೊ ಪರರ ಮೇಲೆ ನೀವು ಹಸ್ ಅಕ್ಕ ಅವ್ರ ತಲೆ ಮೇಲೆ ಕೈ ಇಡಿ. ಪರರಿಗಾಗಿ ನೀವು ಪ್ರಾರ್ಥಿಸುವಾಗ ಯೋಬನಿಗೆ ಶರೀರದಲ್ಲಿ ದುರವಸ್ಥೆ ಇತ್ತು, ಆದರೆ ಎಸ್ ದೇವ್ರು ಹೇಳ್ತಾರೆ, ಶತ್ರುಗಳ ಮೇಲೆ, ನಿನ್ನ ಮಿತ್ರರ ಮೇಲೆ ನನಗೆ ಕೋಪವಿದೆ, ಅವರಿಗಾಗಿ ಪ್ರಾರ್ಥನೆ ಮಾಡು ಎಂದು. ಅವನು ಪರರಿಗಾಗಿ ಪ್ರಾರ್ಥನೆ ಮಾಡಿದಾಗ ಇವನ ದುರವಸ್ಥೆ ನೀಗಿ ಡಬಲ್ ಫೋಲ್ಡ್ ಬ್ಲೆಸ್ಸಿಂಗ್, ಎರಡು ಪಟ್ಟು ಅಭಿಷೇಕ ಬಂತು. ಇವತ್ತು ನೀವು ಪರರಿಗಾಗಿ ಅವರನ್ನು ಕ್ಷಮಿಸಿ ಅವರಿಗಾಗಿ ಪ್ರಾರ್ಥಿಸುವಾಗ ದೇವರು ನಿಮ್ಮ ದುರವಸ್ಥೆಯನ್ನು ನೀಗಿಸಿ ನಿನ್ನನ್ನು ಆಶೀರ್ವಾದದ ನಿಧಿಯಾಗಿ ಮಾರ್ಪಡಿಸುವವರಾಗಿದ್ದಾರೆ.
ಭಾಷಾವರದ ಮೂಲಕ ಅವರಿಗಾಗಿ ದೇವಾ ಈ ಮಗಳ ಕಷ್ಟ ಕಣ್ಣೀರು ನೀಗಿ ಹೋಗಲಿ, ಪವಿತ್ರಾತ್ಮರು ಈ ಮಗಳಲ್ಲಿ ಕಾರ್ಯ ಮಾಡಲಿ ಎಂದು ನಾವು ಸ್ತುತಿಸಿ ಪ್ರಾರ್ಥಿಸೋಣ. Hallelujah, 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 hallelujah. ರಿಯ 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 ರಿಯ. ಈ ಸಮಯದಲ್ಲಿ ನಾವು ಸ್ತುತಿಸುವಾಗ ಸುಮಾ ಮತ್ತು ರಾಜಿ ಅಥವಾ ರಾಜಮ್ಮ ಅಂತ ಹೆಸರು ಬರ್ತಾ ಇದೆ. ಆ ಹೆಸರಲ್ಲಿ ಯಾರಾದ್ರೂ ಇದ್ರೆ ಕರಗಳನ್ನ ಬೀಸೋಣ. ಸುಮಾ ಮತ್ತು ನಿಮ್ಮ ಹೆಸರೇನಮ್ಮ? ನಿನ್ ಫ್ರೆಂಡ್ ಸುಮಾ. ನಿಮ್ಮ ಹೆಸರು ಸುಮಾ. ಸಿಸ್ಟರ್, ತ್ರೀ ಡೇಸ್ ಇಂದ ರಿಟ್ರೀಟ್ ಅಲ್ಲಿ ಇದ್ದೀರಾ. ದೇವರು ನಿಮ್ಮನ್ನ ವಿಶೇಷವಾಗಿ ಅಭಿಷೇಕ ಮಾಡಿ ಆಶೀರ್ವದಿಸ್ತಾ ಇದ್ದಾರೆ. ನಿಮ್ಮನ್ನ ಹೆಸರಿಡಿದು ಕರೆದಿದ್ದಾರೆ. ಈ ಸಮೂಹದಲ್ಲಿ ನನ್ನನ್ನ ಇದುವರೆಗೂ ನೀವು ನೋಡಿರ್ಲಿಲ್ಲ, ನನಗೂ ನೀವು ಯಾರು ಅಂತ ಗೊತ್ತಿಲ್ಲ. ಆದ್ರೆ ದೇವರಿಗೆ ನಿಮ್ಮ ಕಣ್ಣೀರು, ನಿಮ್ಮ ದುಃಖ, ನಿಮ್ಮ ವೇದನೆ ತಿಳಿದಿದೆ. ಮಗಳೇ, ನಾನು ನಿನ್ನನ್ನು ಚೆನ್ನಾಗಿ ಅರಿತಿದ್ದೇನೆ, ನಾನು ನಿನ್ನಲ್ಲಿ ಕಾರ್ಯ ಮಾಡುತ್ತೇನೆ ಎಂದು ದೇವರು ಹೆಸರಿಡಿದು ಕರೆದ ದೇವರು ನಿಮ್ಮನ್ನು ಆಶೀರ್ವಾದವನ್ನಾಗಿ ಮಾರ್ಪಡಿಸುತ್ತಾರೆ. Praise the Lord. ಒಂದು ಕುಟುಂಬದಲ್ಲಿ ಒಂದು ಮರಣ ಉಂಟಾಯಿತು. ಆ ಮರಣದಿಂದ ಇಡೀ ಕುಟುಂಬ ಸಾವಿನಿಂದ, ಆ ಸಾವಿನ ಭಯಭೀತಿಯಿಂದ ತತ್ತರಿಸಿ ಹೋಗಿದೆ, ಶೋಕ ತಪ್ತವಾಗಿದೆ, ದುಃಖದಲ್ಲಿದೆ. ಈ ಸಮಯದಲ್ಲಿ ದೇವರು ಆ ಮರಣಕರವಾದ ದುಃಖ, ಮರಣದ ಭಯಭೀತಿಯಿಂದ ಬಿಡುಗಡೆ ಮಾಡಿದ್ದಾರೆ. ಅಂತ ಒಂದು ಅನುಭವದಿಂದ ಇಲ್ಲಿಗೆ ಬಂದವರು. ನಿಮ್ಮ ಮನೆಯಲ್ಲಿ ಏನಾಗಿತ್ತು ಬ್ರದರ್? ತಂದೆ ತೀರ್ಕೊಂಡಿದ್ರು, ಯಜಮಾನ್ರು, ಆ ನಿನ್ನ ಮಗಳು ಅಲ್ಲಿ ಲಾಸ್ಟ್ ಅಲ್ಲಿ ಲಾಸ್ಟ್ ಅಲ್ಲಿ ಯಾವ ರೆಡ್ ಆ ಅಮ್ಮ ಅಮ್ಮ ತೀರ್ಕೊಂಡ್ರು. ಕರಗಳನ್ನ ಮೇಲಕ್ಕೆತ್ತಿ. ಯಾಕಂದ್ರೆ ಇಲ್ಲ, ಈಗ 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 ಸಂದೇಶ ಬಂದವ್ರು ಮಾತ್ರ. ಮನೆಯಲ್ಲಿ ಸಾವುಂಟಾಗಿ ಕರಗಳ ಕರಗಳನ್ನ ಮೇಲಕ್ಕೆತ್ತಿ, ಸಾವುಂಟಾಗಿ ಒಂದು ಭಯಭೀತಿ ಇದೆ ನಿಮ್ಮಲ್ಲಿ, ದುಃಖ ಇದೆ, ಅದರಿಂದ ಹೊರಗಡೆ ಬರಕ್ ಆಗ್ತಾ ಇಲ್ಲ ನಿಮಗೆ. ನೀವು ಹೊರಗಡೆ ಬರ್ಬೇಕು. ಯಾಕಂದ್ರೆ ಸತ್ತವರು ದೇವರ ಸನ್ನಿಧಾನದಲ್ಲಿ ಹೋಗಿ ಸೇರಿರ್ತಾರೆ. ನೀನು ನಿನ್ನ ಜೀವಿತದ ಹೋರಾಟವನ್ನ ಮುನ್ನಡೆಸಬೇಕು. ನೀನು ಯೇಸುಗೆ ಸಾಕ್ಷಿಯಾಗಿರ್ಬೇಕು. ನಿನಗೆ ಕೊಟ್ಟ ಜವಾಬ್ದಾರಿಯುತ ಕೆಲಸಗಳನ್ನ ನೀನು ಮಾಡಿ ಮುಗಿಸಬೇಕು. ಆದ ಕಾರಣ ಕರವೆತ್ತಿರೋರು ಹಾಗೆ ಇರಿ. ನೀವೇನೆಲ್ಲ ಕಳೆದುಕೊಂಡು ದುಃಖದಲ್ಲಿದ್ದರು, ಯೇಸು ಹೇಳಿದ್ರು, ನೀವೇನೆಲ್ಲ ಕಳೆದುಕೊಂಡಿದ್ದೀರೋ ಅದು ನೂರು ಪಟ್ಟು ನಾನು ಹಿಂದಿರುಗಿಸಿ ಕೊಡುತ್ತೇನೆ ಎಂದು. ಗಂಡ ಕಳೆದುಕೊಂಡಿದ್ದರೆ ಯೇಸು ನಿನಗೆ ಆಧ್ಯಾತ್ಮಿಕ ಗಂಡನಾಗಿ ಬರ್ತಾನೆ. ಮಗು ಕಳ್ಕೊಂಡಿದ್ದರೆ ಮತ್ತೊಬ್ಬ ಮಗುನ ದೇವರು ಕೊಟ್ಟು ನಿನ್ನನ್ನ ಸಂತೈಸ್ತಾರೆ. ನೀವು ಯಾರೆಲ್ಲ ಕಳ್ಕೊಂಡಿದ್ದೀರೋ ಅವರನ್ನೆಲ್ಲ ಬೇರೆ ಸಂಬಂಧಗಳ ಮೂಲಕ ನಿಮ್ಮನ್ನ ಬಲಪಡಿಸುವವರಾಗಿದ್ದಾರೆ. ಆದ್ರೆ ಅವರಿಗಾಗಿ ನೀವು ವ್ಯಥೆ ಪಟ್ಟು ದುಃಖ ಪಟ್ಟು ದೇವರ ಸ್ಥಾನದಲ್ಲಿ ಅವ್ರನ್ನ ಇಟ್ಟು ಅವರನ್ನೇ ಆರಾಧನೆ ಮಾಡ್ತಾ ಇದ್ರೆ ಅದು ಶಾಪ ಆಗುತ್ತೆ.
ಓಕೆನಾ? ಆ ಶಾಪದ ಕಟ್ಟು ನಮ್ಮನ್ನ ಬಿಡುಗಡೆ ಮಾಡಿ ಒಂದು ಹೊಸ ಚೈತನ್ಯ ನಮ್ಮಲ್ಲಿ ತುಂಬುವಂತೆ ಕರಗಳನ್ನ ಮೇಲೆಗೆತ್ತಿ ನಿಮಗಾಗಿ ನಾವು ಸ್ತುತಿಸಿ ಪ್ರಾರ್ಥಿಸುತ್ತೇವೆ. Hallelujah, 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 hallelujah. ಸ್ತೋತ್ರ ಹೇಳದೆ ಇರಲು ಸಾಧ್ಯವೇ? ಕ್ಷಣ ಕ್ಷಣವೂ ನಮ್ಮನ್ನು ಕಾಪಾಡಿದೆ. ಸ್ತೋತ್ರ ಹೇಳದೆ, ಚಪ್ಪಾಳೆ ಮೇಲೆ. Hallelujah, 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 hallelujah. Shri hallelujah, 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 hallelujah. ಜೋರು ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ನಾವೆಲ್ಲರೂ ಕುಳಿತುಕೊಳ್ಳೋಣ. ಈ ಸಮಯದಲ್ಲಿ ದಿವ್ಯ ಬಲಿಪೂಜೆ ಪ್ರಾರಂಭ ಆಗುತ್ತೆ. ನನ್ನ ಮಾಂಸವನ್ನ ಭುಜಿಸಿ ನನ್ನ ರಕ್ತ.